ಮದುವೆಯ ಕುರಿತು ಸಾವಿರ ಡಾಲರ್ ಪ್ರಶ್ನೆ ಒಂದದ ನಮ್ಮ ಮುಂದೆ. ಏನು? ಮದುವೆ ಆಗೋದು ಎಲ್ಲರಿಗೂ ಬೇಕೇ. ಯಾಕಂದರೆ ಮದುವೆ ಆದರೆ ನಮ್ಮ ಬದುಕು ಪೂರ್ಣ ಆಗುತ್ತಂತ ಎಲ್ಲರ ನಂಬಿಕೆ. ಎಷ್ಟೋ ಜನ ಎಲ್ಲರೂ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಜನ ಮದುವೆ ಆಗೇ ಆಗ್ತಾರೆ, ಆಗ್ತಾರೆ, ಮಕ್ಕಳನ್ನು ಹಡಿತಾರೆ. ಮಕ್ಕಳು ಮದುವೆ ಕಾಲಕ್ಕೆ ಬಂದಾಗ, ಮದುವೆ ವಯಸ್ಸಿಗೆ ಬಂದ ಮೇಲೆ ಅವ್ರಿಗೆ ಮದುವೆ ಮಾಡಲಿಕ್ಕೊಳ್ಳಿಕ್ಕೆ ಪ್ರೇರೇಪಿಸ್ತಾರೆ, ಒತ್ತಾಯ ಮಾಡ್ತಾರೆ. ಅವ್ರ ಅಕಸ್ಮಾತ್ ಒಲ್ಲೆ ಅಂತಪ್ಪ ಅಂದ್ರೆ ಮತ್ತು ನೂರಾರು ಮಂದಿಗೆ ಹೇಳಿ ಅವಾಗ ಮದುವೆ ಆಗುವಂತೆ ಒತ್ತಾಯ ಮಾಡ್ತಾರೆ. ಆದ್ರೆ ನಾ ಕೇಳ್ತೀನಿ, ತಂದೆ ತಾಯಿಗಳಿಗೆ ತಾವು ಮದುವೆಯಾಗಿ ಎಷ್ಟು ಸುಖ ಪಟ್ಟಾರ ಅನ್ನೋದು ಗೊತ್ತದ. ಎಷ್ಟು ಸುಖ ಪಟ್ಟಿವಿ ಮದುವೆ ಮಾಡಿಕೊಂಡು ಅಂತ ಗೊತ್ತದ. ಏನು ಸುಡ್ಗಾಡು ಸುಖನೇ ಇಲ್ಲ ಅಲ್ಲಿ. ಆದಾಗ್ಯೂ ಸಹಿತ ತಮ್ಮ ಮಕ್ಕಳಿಗೆ ಮದುವೆ ಆಗು ಮದುವೆ ಆಗು ಅಂತ ಗಂಟು ಬಿಡ್ತಾರಲ್ಲ. ಇದೇ ಡಾಲರ್ ಪ್ರಶ್ನೆ. ಮದುವೆ ಸುಖ ಇಲ್ಲ ಅನ್ನೋದು ಪ್ರಾಯೋಗಿಕವಾಗಿ ಗೊತ್ತಾದಾಗ್ಯೂ ಕೂಡ ತಮ್ಮ ಮಕ್ಕಳನ್ನು ಮದುವೆಯ ಜಾಲದೊಳಗೆ, ಮದುವೆಯ ಬಂಧನದೊಳಗೆ ಯಾಕೆ ಸಿಲುಕಿಸ್ತಾರ ಈ ತಂದೆ ತಾಯಿಗಳು? ನಾವು ಸುಖ ಸುರ್ಕೊಂಡಿದ್ದು ಅಷ್ಟೇ ಐತಿ ಮಕ್ಕಳೇ, ನೀವು ಮದುವೆ ಆಗಬೇಡ್ರಪ್ಪ, ಇದು ಸುಖ ಇಲ್ಲಂತ ಒಬ್ಬ ತಂದೆ ತಾಯಿ ಹೇಳಿದ್ದನ್ನು ಇದುವರೆಗೆ ನಾ ಕೇಳಿಲ್ಲ. ಇದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿದೆ. ನನ್ನ ಮಟ್ಟಿಗೆ ಮದುವೆ ಮಾಡಿಕೊಳ್ಳೇಬೇಕು, ಅನಿವಾರ್ಯ. ಮದುವೆ ಮಾಡಿಕೊಳ್ಳೋದಿದ್ರೆ ಏನಿರುತ್ತೆ ಬದುಕು? ಆದರೆ ಮದುವೆ ಒಂದು ಅವಕಾಶ, it is chance. ಎದ್ರ ಚಾನ್ಸು? ನಿಮಗೆ ಕಷ್ಟ ಸಿಗುತ್ತೋ ಸುಖ ಸಿಗುತ್ತೋ, ಹೆಂಡತಿ ಎಂತ ಸಿಗ್ತಾಳ, ಶೂರ್ಪಣಖಿ ಎಂತ ಸಿಗ್ತಾಳೋ, ರಾಕ್ಷಸಿ ಅಂತ ಸಿಗ್ತಾಳೋ, ದೇವತಾ ದೇವತಾ ಪುರುಷಳಂತ ಸಿಗ್ತಾಳೆ, ದೇವತಾ ಸ್ತ್ರೀ ಸಿಗ್ತಾಳೆ. ಅದನ್ನು ನೋಡ್ಕೊಳ್ಳಿಕ್ಕೆ ಮದುವೆ ಒಂದು ಚಾನ್ಸ್. ಎಂಥ ಹೆಂಡತಿ ಸಿಗ್ತಾಳ ಅಂತ ಚೆಕ್ ಮಾಡೋಕೆ ಮದುವೆ ಅನ್ನೋದೊಂದು ಸಂದರ್ಭ ಆಗ್ತದೆ. ಇದಕ್ಕೆ ನೀವೇನಂತೀರಿ? ಶ್ರೀ ಗುರುದೇವ್.